ಇವಾಗಲೇ ಲೇಟ್ ಆಗಿದೆ. ನಮ್ಮ ಎಕ್ಸ್ಪೀರಿಯನ್ಸ್ ಡ್ರೈವರ್ ನಿಶಾಂತ್ ಇದ್ದಾನಲ್ಲ, ಗೊತ್ತಲ್ಲ, ಸಕ್ಕತ್ತಾಗಿ ಕರ್ಕೊಂಡು ಹೋಗ್ತಿದ್ದಾನೆ. ಇನ್ನು 5 ನಿಮಿಷ ಟೈಮ್ ಇದೆ, ನೋಡೋಣ ಟ್ರೈನ್ ಕ್ಯಾಚ್ ಮಾಡ್ತೀನಿ ಇಲ್ವಾ ಅಂತ. ಮಂಡ್ಯ ರೈಲ್ವೆ ಸ್ಟೇಷನ್ ತೋರಿಸ್ತಾ ಇರೋದ್ ಕಾರಣ ವಿಡಿಯೋಗೆ ಲೈಕ್ ಮಾಡ್ಬಿಡಿ. ಅಲ್ಲಿ ನಮ್ಮನ್ನು ಸ್ವಾಗತ ಕೋರಕ್ಕೆ ಬರ್ಮಾಡ್ಕೊಳ್ಳೋಕೆ ಅಂತ ನಮ್ಮ ಪಾರ್ಟ್ನರ್ ಕಾಯ್ತಾ ಇದ್ದಾರೆ. Next short film, time travel short film edit ಮಾಡ್ತಾ ಇದ್ದೀವಿ ನಾವು. ಅದಕ್ಕೂ ಮುಂಚೆ ನಿಮಗೆ ನಾವು ವೀಡಿಯೋಸ್ಗಳನ್ನ ಹೆಂಗೆ ಮಾಡ್ತೀವಿ ಮತ್ತು ಅದು ಸೆಟಪ್ ಹೆಂಗಿದೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಏನಪ್ಪ ವಿಷಯ ಅಂದರೆ, ನೆಕ್ಸ್ಟ್ ಶಾರ್ಟ್ ಫಿಲ್ಮ್ ಎಡಿಟಿಂಗ್ ಇತ್ತು, ಬೆಂಗಳೂರಿಗೆ ಹೋಗ್ತಾ ಇದ್ದೆ. ತುಂಬ ಲೇಟಾಗಿದೆ, ಟ್ರೈನ್ ಆಲ್ರೆಡಿ ಹೊರಟ್ಬಿಟ್ಟಿದೆ. ನೋಡಿ, ಆಲೇ ಎಲಿಯೂರಲ್ಲಿದೆ. ಇನ್ನು 5 ನಿಮಿಷ ಟೈಮ್ ಇದೆ. ನಿಶಾಂತ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಬಂದವನೆ. ಯಾರೆಲ್ಲ ನೋಡ್ತಾ ಇದ್ದೀರಾ 400 ಜನನು. ಇವಾಗಲೇ ಲೇಟ್ ಆಗಿದೆ. ನಮ್ಮ ಎಕ್ಸ್ಪೀರಿಯನ್ಸ್ ಡ್ರೈವರ್ ನಿಶಾಂತ್ ಇದ್ದಾನಲ್ಲ, ಗೊತ್ತಲ್ಲ, ಸಕ್ಕತ್ತಾಗಿ ಕರ್ಕೊಂಡು ಹೋಗ್ತಿದ್ದಾನೆ. ಇನ್ನು 5 ನಿಮಿಷ ಟೈಮ್ ಇದೆ, ನೋಡೋಣ ಟ್ರೈನ್ ಕ್ಯಾಚ್ ಮಾಡ್ತೀನಿ ಇಲ್ವಾ ಅಂತ. ಮಾರ್ಕೆಟ್ ರೋಡು ಕರ್ಕೊಂಡು ಬಂದಿದ್ದಾನೆ, ಶಾರ್ಟ್ ಕಟ್ ರೋಡಲ್ಲಿ ಹೋಗ್ತಾ ಇದ್ದಾನೆ. ಟ್ರೈನ್ ಇನ್ನೇನು ಬಂದ್ಬಿಡುತ್ತೆ ಅನ್ಕೊಂತೀನಿ. ಬೇಗ ನಡಿ ಮಗ. ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂದರೆ ನಮ್ಮ ಡ್ರೈವರು ಹೆಂಗೆ ಓಡಿಸ್ತಾನೆ ಅಂದರೆ ರ್ಯಾಕೆಟ್ಗಿಂತ ಸ್ಪೀಡು ನಮ್ಮ ನಿಶಾಂತ.
ರ್ಯಾಕೆಟ್ಗೆಲ್ಲ ಹೋಲ್ಸಕ್ಕಾಗಲ್ಲ, ಗಾಳಿಗಿಂತ ಸ್ಪೀಡು.
<laughs> ಗಾಳಿಗಿಂತ ಸ್ಪೀಡ್ ಅಂತೆ. ಮಂಡ್ಯದಲ್ಲಾಗಿರೋ ಹೊಸ ಬ್ರಿಡ್ಜು ತೋರಿಸ್ತೀನಿ, ನೀವೆಲ್ಲ ನೋಡಿರ್ತೀರಾ. ಹಳೆ ಮಾರ್ಕೆಟ್ ಹತ್ರ ಆಗಿದೆ ಇವಾಗ, ತೋರಿಸ್ತೀನಿ ನೋಡಿ. ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ನೋಡಿ, ಇದೇನೇ ಬ್ರಿಡ್ಜು. ಹಿಂಗಡಿ ಸ್ಟ್ರೈಟ್. ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ನೋಡೋಣ, ಇಲ್ಲಿ ಬಂದಾಗ ಮಂಡ್ಯದಲ್ಲಿ ಇರೋ ಪ್ಲೇಸ್ಗಳನ್ನೆಲ್ಲ ಲಾಗಲ್ಲಿ ತೋರಿಸ್ತೀನಿ, ಸಪ್ರೇಟ್ ಲಾಗಲ್ಲಿ. ಸದ್ಯಕ್ಕೆ ಇಷ್ಟು ನೋಡ್ಕೊಳ್ಳಿ ಸಾಕು.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಹಾಂ, ಅಲ್ಲಿ ಕೈ ಬೀಸ್ತ ನನ್ನ ಫ್ರೆಂಡು. ಕ್ಯಾಪ್ಚರ್ ಆಗಿದೆ ಇಲ್ವೋ ಗೊತ್ತಿಲ್ಲ. ಬೇಗ ನಡಿ ಮಗ, ಟೈಮ್ ಆಯಿತು. ಅಂತೂ ನಮ್ಮ ನಿಶಾಂತ ಟ್ರೈನ್ ಬರೋಕ್ಕೂ ಮುಂಚೆ ನನ್ನನ್ನು ಕರ್ಕೊಂಡು ಬಂದವನೇ. ಯಾರನ್ನಾದ್ರೂ ಆದಷ್ಟು ಬೇಗ ಎಲ್ಲಾರು ತಲುಪಿಸ್ಬೇಕು ಅಂದ್ರೆ ಕಾಲ್ ಮಾಡಿ ನಮ್ಮ ನಿಶಾಂತಂಗೆ.
ಇನ್ನೂ ಬೇಗ ತಲುಪಿಸ್ತೀನಿ ಬೇಗ.
ನಾನು ಕರ್ಕೊಂಡು ಬಂದಿದ್ದಾನೆ. ನಮ್ಮ ಮಂಡ್ಯ ರೈಲ್ವೆ ಸ್ಟೇಷನ್ ಯಾರು ನೋಡಿಲ್ಲ, ನೋಡ್ಕೊಂಬಿಡಿ. ಮಂಡ್ಯ ರೈಲ್ವೆ ಸ್ಟೇಷನ್ ತೋರಿಸ್ತಾ ಇರೋದ್ ಕಾರಣ ವಿಡಿಯೋಗೆ ಲೈಕ್ ಮಾಡ್ಬಿಡಿ. ಹಲೋ, ನಮ್ಮ ಅತ್ತೆ ಮಾವನು ಬಂದಿದ್ದಾರೆ. ಫುಲ್ ಕಾಲ್ಗಿದೆ ಟ್ರೈನ್, ಆರಾಮಾಗಿ ಹೋಗ್ಬೋದು. ನಮ್ಮ ಅತ್ತೆ ಮಾವ ನಮ್ಮ ಆಂಟಿ ಇವರೇನೆ.
ಆಪೋಸಿಟ್ ಟ್ರ್ಯಾಕಲ್ಲಿ ಯಾರು ಇಳಿಯೋಕೆ ಹೋಗ್ಬೇಡಿ, ಯಾಕೆಂದರೆ ಆಪೋಸಿಟ್ ಟ್ರೈನ್ ಬರ್ತಾಯಿದೆ ನೋಡಲ್ಲಿ ಯಾರೋ ಒಬ್ರು ಇಳಿದಿದ್ದಾರೆ. ಆ ಥರ ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಅದ್ರ ಸೌಂಡ್ಗೆ ಇಲ್ಲಿ ನೋಡಿ, ಅದ್ರ ಸೌಂಡ್ಗೆ ಬಿದ್ದೋಗ್ಬಿಡ್ತಾರೆ. ಆ್ಯಕ್ಚುಲಿ ಟ್ರೈನ್ ಬರ್ತಾಯಿದೆ, ಅಲ್ಲೇ ಹೋಗ್ತಾವ್ರೆ, ಹಾರನ್ ಮಾಡ್ತಾಯಿದ್ರು ಕೂಡ. ಆ ರೀತಿ ಯಾರು ಹೋಗ್ಬೇಡಿ, ತುಂಬ ಜನ ನೋಡಿದ್ದೀವಿ ಟ್ರ್ಯಾಕಿಗೆ ಸಿಗಾಕೊಂಡಿರೋದು. ಎಷ್ಟು ಸ್ಪೀಡಲ್ಲಿ ಬರ್ತಾನೆ. ನನಗೆ ಟ್ರೈನ್ ಜರ್ನಿ ಮಾಡೋದು ಅಂದರೆ ತುಂಬ ಇಷ್ಟ. ತುಂಬ ಜನಕ್ಕೆ ಬಸ್ಸಲ್ಲಿ ಜರ್ನಿ ಮಾಡೋದು ಅಂದ್ರೆ ಆಗಲ್ಲ, ಇಲ್ಲ ಟ್ರೈನಲ್ಲಿ ಜರ್ನಿ ಮಾಡೋದು ಅಂದ್ರೆ ಆಗಲ್ಲ. ನನಗೆ ಆ ಥರ ಅಲ್ಲಪ್ಪ, ನಟರಾಜ ಸರ್ವಿಸಿಂದ ಹಿಡಿದು ಏರೋಪ್ಲೇನಲ್ಲಿ ಹೋಗೋವರೆಗೂ ಕೂಡ ಜರ್ನಿ ಮಾಡ್ತೀನಿ, ಎಷ್ಟು ದೂರನಾದ್ರು ಆಗಿರಲಿ. ಕೆಂಗೇರಿಲಿ ಇದ್ದೀವಿ ನಾವು, ಹೋಗ್ತಾ ಇರೋದು ಇವಾಗ 9 ಅಲ್ಲಿ ನಮ್ಮನ್ನು ಸ್ವಾಗತ ಕೋರೋಕ್ಕೆ, ಬರ್ಮಾಡ್ಕೊಳ್ಳೋಕ್ಕೆ ಅಂತ ನಮ್ಮ ಪಾರ್ಟ್ನರ್ ಕಾಯ್ತಾ ಇದ್ದಾರೆ. ಅವ್ರು ಯಾರು ಅಂತ ನಿಮ್ಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರು ನನ್ನ ಜೊತೆಯಲ್ಲೇ ಇರ್ತಾರೆ, ಜೊತೆಲೇ ವೀಡಿಯೋಸ್ ಮಾಡ್ತೀವಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ಜೊತೆಲೇ ಮಾಡಿದ್ದೀವಿ. ನಿಮ್ಗೆ ಯಾರು ಅಂತ ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನ ಗೊತ್ತಿರಲ್ಲ. ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂದ ತಕ್ಷಣ ಗೊತ್ತಾಗಿರುತ್ತೆ ಯಾರ ಮನೆಗೆ ಹೋಗ್ತಾ ಇರ್ತೀನಿ ಅಂತ. ಅವ್ರು ಯಾರು ಅಂತ ಪರಿಚಯ ಮಾಡ್ತೀನಿ ಇವತ್ತು ನಮ್ಮ ವ್ಲಾಗಲ್ಲಿ, ಹಂಗೆ ಕಾಯ್ತಾ ಇರಿ. ನಮ್ಮ ಸ್ಟಾಪ್ ಬಂತು. ನಮ್ಮನ್ನು ಪಿಕಪ್ ಮಾಡೋಕೆ ಬಂದಿದ್ದಾರೆ ವಸಂತ್ Patil.
Hi guys.
ಇಲ್ಲಿಗೆ ಬರೋದು ನಾನು ಯಾವಾಗ್ಲೂ, ಜಸ್ಟ್ ಪಾರ್ಟ್ನರ್ ಅಷ್ಟೇ ಅಲ್ಲ, ಇವ್ರಿಗೆ ನನ್ನ ಮಾವನ ಮಗ, ನನಗೆ ಅತ್ತೆ ಮಗ. ಹಂಗಾಗಿ ಯಾವಾಗಲೂ ನಾನು ಇಲ್ಲಿಗೆ ಬರೋದು. ಮತ್ತು ನಾವು ಹೆಂಗೆ ವರ್ಕ್ ಮಾಡ್ತೀವಿ, ನಮ್ಮ ಸೆಟಪ್ ಹೆಂಗಿದೆ ಎಲ್ಲ ತೋರಿಸ್ತೀನಿ ಮನೆಗೆ ಹೋಗಿ, ಮನೆ ಯಾವುದು ಅಂತೆಲ್ಲ. ಬನ್ನಿ ಹೋಗೋಣ, ಮನೆ ತೋರಿಸ್ತೀನಿ ನೋಡಿ ಮನೆನೇ. ಈಗ ಟಾಪ್ ಫ್ಲೋರ್ಗೆ ಹೋಗ್ಬೇಕು ನಾವೀಗ. ನಾವು ಜಾತ್ರೆಗಳಲ್ಲಿ ಬೆಟ್ಟ ಹತ್ತುತ್ತೀವಿ 6 ತಿಂಗ್ಳಿಗೆ 3 ತಿಂಗಳಿಗೆ. ಇವರು ದಿನ ಬೆಟ್ಟ ಹತ್ತಿಳ್ದಂಗೆ ಇಳಿತಾ ಇರ್ತಾರೆ, ಹತ್ತುತ್ತಾ ಇರ್ತಾರೆ. ಮನೆಗೆ ಬರ್ತಿದ್ದಂಗೆ ಟಾಪ್ ಫ್ಲೋರಿಗೆ ಬಂದು ಒಂದ್ಸಲಿ ಆಫ್ ಬೆಂಗಳೂರನ್ನ ನೋಡಿಬಿಟ್ರೆ ಸ್ವಲ್ಪ ಸಮಾಧಾನ. ನಿಮಗೂ ತೋರಿಸ್ತೀನಿ ಟೆರೆಸಿಂದ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ. ಎಕ್ಕಡೆ ನೋಡು ಬಿಲ್ಡಿಂಗು ಎಷ್ಟೆಷ್ಟು ಉದ್ದ ಕಟ್ಸಿದ್ದಾರೆ. ನಮ್ಮೂರ ಕಡೆ ಇಂಥ ದೊಡ್ಡ ದೊಡ್ಡ ಮರಗಳು ನೋಡ್ತಾ ಇರ್ತೀವಿ, ಇಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅರ್ಧ ಬೆಂಗಳೂರು ಕಾಣಿಸುತ್ತೆ ಅಂತ ಬಾಯಿ ಮಾತು ಕೇಳ್ಬೋದು, ಅರ್ಧ ಬೆಂಗಳೂರು ಕಾಣಿಸಲ್ಲ. ಸುಸ್ತಾಗಿದೆ, ಬಂದು ಸ್ವಲ್ಪ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿ ಮತ್ತೆ ಸಿಗೋಣ. ಜರ್ನಿ ಮಾಡಿದ್ನಲ್ಲ, ಹಂಗಾಗಿ ಸ್ವಲ್ಪ ನಿದ್ದೆಗೆ ಹೋಗ್ಬಿಟ್ಟಿದ್ದೆ. ಮತ್ತೆ ಎದ್ದಿದ್ದೀನಿ, ಯಾಕೆ ಅಂತಲೇ ವ್ಲಾಗ್ ಎಂಡ್ ಮಾಡಬೇಕಲ್ಲ. ಅದಕ್ಕೂ ಮುಂಚೆ ನಿಮಗೆ ನಾವು ವೀಡಿಯೋಸ್ಗಳನ್ನ ಹೆಂಗೆ ಮಾಡ್ತೀವಿ ಮತ್ತು ಅದು ಸೆಟಪ್ ಹೆಂಗಿದೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ. ಈಗ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಕಾಣ್ತಾ ಇದೆಯಲ್ಲ, ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡ್ತೀವಿ. ಮತ್ತು ಬ್ಲ್ಯಾಕ್ ಸ್ಕ್ರೀನು ಮತ್ತು ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ತೀವಿ, ಚೇಂಜ್ ಮಾಡ್ತಾ ಇರ್ತೀವಿ ಅವಾಗವಾಗ ವೀಡಿಯೋಗಳಲ್ಲಿ. ನೋಡಿ, ನಾವು ಎಷ್ಟು ಲೈಟ್ ಯೂಸ್ ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ ನೋಡಿ ಇವಾಗ. ಆ್ಯಕ್ಚುಲಿ ಇದು ಎಕ್ಸ್ಟ್ರಾ ಸೆಟಪ್ ಲೈಟು ಎಕ್ಸ್ಟ್ರಾ ಇರುತ್ತೆ. ನೋಡ್ತಾ ಇರೋದು ಕ್ಯಾಮ್ರಾ ಮಾಡಿಕೊಂಡಿದ್ದೀವಿ, ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತೀವಿ. ಮತ್ತು ಎಡಿಟಿಂಗ್ ಟೇಬಲ್ ಇಲ್ಲೇ ಎಡಿಟ್ ಮಾಡ್ಕೊಳ್ಳೋದು ನಾವೆಲ್ಲ. ನಾನು next short film, time travel short film edit ಮಾಡ್ತಾಯಿದ್ದೀವಿ ನಾವು. ಅದ್ರ ಜೊತೆಗೆ ರಿಂಗ್ ಲೈಟ್ ಈ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂತಂದರೆ ತೋರಿಸ್ತೀನಿ ನೋಡಿ ನಿಮಗೆ. ಕಲರ್ ಚೇಂಜಸ್ನ ನೋಡಿ ನೀವು ಹಂಗೇನೆ ಫೇಸ್ ಮೇಲೆ. ಈಗ ಸ್ವಲ್ಪ ವಾರ್ಮ್ ಇದೆ ನೋಡಿ, ಫುಲ್ಲು ವೈಟ್ ಆಯಿತು. ಈ ರೀತಿ ಕಲರ್ ಚೇಂಜಸ್ನ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡ್ತಾಯಿರ್ತೀವಿ ನೋಡಿ. ಇವಾಗ ತುಂಬ ವಾರ್ಮ್ ಆಯಿತು. ಇದೇ ರೀತಿ ಎರಡು ಲೈಟಲ್ಲೂ ಕಲರ್ ಚೇಂಜಸ್ ಇದೆ, ಅದು ಹಾಕ್ಕೊಂಡು ಮಾಡ್ತಾ ಇರ್ತೀವಿ. ಬ್ರೈಟ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ತೋರಿಸ್ತೀನಿ ನೋಡಿ ಹಂಗೇನೆ. ಈ ರಿಂಗ್ ಲೈಟ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವ ರೀತಿ ಅಂದರೆ ನೀವು ನೋಡ್ತಾ ಇರ್ಬೋದು, ನನ್ನ ಕಣ್ಣೊಳಗಡೆ ಕೂಡ ರಿಂಗ್ ಲೈಟ್ ಕಾಣಿಸ್ತಾ ಇದೆ. ಅದು ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋರು ಕೂಡ. ಹಂಗಾಗಿ ಈ ರಿಂಗ್ ಲೈಟ್ನ ಯೂಸ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಇದೆಲ್ಲ ನೋಡಿರ್ತೀರಾ. ಏರ್ ಎಫೆಕ್ಟ್ಸ್ ಏನಾದ್ರು ಬೇಕು ಅಂತಂದರೆ ನೋಡಿ, ಇದೆಲ್ಲ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿದ್ದೀವಿ. ಒಂದು ವೀಡಿಯೋ ಮಾಡಬೇಕು ಅಂದರೆ ಇಷ್ಟೆಲ್ಲ ಬೇಕು. ಅದೇ ರೀತಿ ಏನಪ್ಪ ಅಂತಂದರೆ, ನಾನು ಈಗಾಗಲೇ ಹಾಕಿರೋ ಲಾಗ್ಗಳನ್ನ ತುಂಬ ಜನ ನೋಡ್ತಾ ಇದ್ದೀರಾ. ಅಂದರೆ ಒಂದು 300ರಿಂದ 400 ಜನದವರೆಗೂ ನೋಡ್ತಾ ಇದ್ದೀರಾ. ಅದರಲ್ಲಿ ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ. ಅಂದರೆ ಒಂದು 400 ಜನ ನೋಡಿದ್ರೆ ಸಬ್ಸ್ಕ್ರೈಬ್ ಆಗಿರೋದೇ ಒಂದು 140 ಜನ. ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ 400 ಜನನೂ, ಅದರಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ವೀಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಆದರೆ ತುಂಬ ಖುಷಿಯಾಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದೇ ರೀತಿ ಲಾಗ್ಗಳನ್ನ ಮಾಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ Subscribe ಮಾಡಿ. Thank you.